ನಮಸ್ಕಾರ ವೀಕ್ಷಕರೇ, ಚೇತಕ್ ಟಿವಿಗೆ ಸ್ವಾಗತ. Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಅಂಕಲಿ ಗ್ರಾಮದಲ್ಲಿರುವ ಮಹಾಂತೇಶ್ ಲಗಮಣ್ಣ ಕಾಂಬ್ಳೆ ಇವರು ಸಾಕಿದ ಪೆಟ್ರೋಲ್ ನಾಯಿಯನ್ನು ರಾಯಬಾಗ್ ತಾಲೂಕಿನ ವ್ಯಕ್ತಿಗೆ ಸುಮಾರು 60,000 ಬೆಲೆಗೆ ಮಾರಾಟವನ್ನು ಮಾಡಿದರು. ಅಂಕಲಿ ಗ್ರಾಮದ ಜನರು ತುಂಬಾ ಸಂತೋಷದಿಂದ ಪಟಾಕಿ ಸಿಡಿಸುತ್ತಾ ತುಂಬಾ ಆನಂದದಿಂದ ಸಂಭ್ರಮಿಸಿದರು. ಈ ಒಂದು ಸ್ಥಳದಲ್ಲಿ ರಮೇಶ್ ನಾಯಕ್, ಮಾರುತಿ ಬಾನೆ, ರಾಜು ಜಾಧವ್, ಬಾಲಕೃಷ್ಣ ಗಸ್ತಿ, ಮಹೇಶ್ ಗಸ್ತಿ ಉಪಸ್ಥಿತರಿದ್ದರು.